ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಈ ಒಂದು ವಾರಾಹಿ ಮಂತ್ರ ತುಂಬ ಪವರ್ಫುಲ್ ಆದಂಥ ಮಂತ್ರ ಇದು. ಇದನ್ನು ನೀವು ಬೆಳಗ್ಗಿನ ಜಾವ, ಅಂದರೆ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಆ ಸಂದರ್ಭದಲ್ಲಿ 3 ಬಾರಿ ಇದನ್ನು ಜಪಿಸುವುದರಿಂದ ತುಂಬ ಲೈಫಲ್ಲಿ ನಿಮಗೆ ಚೇಂಜಸ್ ಕಾಣ್ಬೋದು. ನೀವು ಯಾವುದೇ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೂ ಕೂಡ, ಇಲ್ಲ ನೀವು ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಬಳಲುತ್ತಿದ್ದೆ, ಆರೋಗ್ಯ ಸಮಸ್ಯೆ ಇರಬಹುದು, ಸಾಂಪತ್ತಿಕವಾದಂಥ ಸಮಸ್ಯೆ ಇರ್ಬೋದು, ಇಲ್ಲ ಮಕ್ಕಳ ವಿಷಯದಲ್ಲಿ ಏನಾದರೂ ಚಿಂತೆ ಇರ್ಬೋದು, ಮಕ್ಕಳು ಓದದೇ ಇರೋಂಥದ್ದು ಇರಬಹುದು, ಹಲವಾರು ವಿಷಯಗಳಲ್ಲಿ ಸಾಲ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಜಾಬ್ ಸಿಗದೇ ಇರೋಂಥದ್ದು ಇರ್ಬೋದು, ಮಕ್ಕಳಾಗದೇ ಇರೋಂಥದ್ದು ಇರಬಹುದು, ಜಾಬ್ ಸಿಕ್ಕಿದ್ರೂ ನೆಮ್ಮದಿ ಇಲ್ಲ ಅನ್ನೋವಂಥದ್ದಿರ್ಬೋದು. ಹಲವಾರು ವಿಷಯಗಳು ನಮ್ಮನ್ನು ಕಾಡುತ್ತೆ. ಅದು ಇಂಥದ್ದು ಅಂತ ನಾವು ಹೇಳ್ಕೊಳ್ಳೋಕ್ಕಾಗಲ್ಲ. ಹಲವಾರು ವಿಷಯಗಳಲ್ಲಿ ಇಂದ ನಾವು ನೋವನ್ನು ಅನುಭವಿಸ್ತೀವಿ. ಹಾಗಾಗಿ ಈ ಒಂದು ತಾಯಿಯ ಮಂತ್ರ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಜಪಿಸುವುದರಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದು ಪರಿಹಾರ ಅಂತಲೇ ಇದು ಹೇಳ್ಬೋದು. ಯಾಕೆಂದರೆ ತಾಯಿ ತುಂಬ ಶಕ್ತಿ ಇರುವಂಥ ತಾಯಿ. ಅದರಲ್ಲೂ ಈಗಿನ ಒಂದು ಕಲಿಯುಗ ಅಂತ ನಾವೇನು ಹೇಳ್ತೀವಿ, ಈ ಕಲಿಯುಗದಲ್ಲಿ ನಾವು ದೇವ್ರನ್ನೇ ಮರ್ತು ಬಿಟ್ಟಿದ್ವಿ. ಅಂಥ ಸಂದರ್ಭದಲ್ಲಿ ವಾರಾಹಿ ತಾಯಿಗಿರುವಂಥ ಪವಾಡಗಳು ಅಷ್ಟಿಷ್ಟಲ್ಲ. ಹಾಗಾಗಿ ತಮಾಷೆಗೆ ನೀವು ಈ ಮಂತ್ರ ಹೇಳಿದರೂ ಕೂಡ ನಿಮಗೆ ಅಷ್ಟೇ ಎಫೆಕ್ಟ್ ಸಿಗುತ್ತೆ. ಆದರೆ ಯೋಚನೆ ಮಾಡಿ, ನೀವು ನಂಬಿಕೆ ಇಟ್ಟು ತಾಯಿಯ ಮೇಲೆ ನಿಮ್ಮ ಭಾರವನ್ನೆಲ್ಲ ಹಾಕಿ ನೀವು ಮಂತ್ರವನ್ನು ಜಪಿಸಿದಾಗ, ಈ ಮಂತ್ರ ಅಂತಲ್ಲ, ತಾಯಿಯ ವಿಷಯದಲ್ಲಿ ಬಂದಾಗ ಬೇರೆ ಯಾವುದೇ ಮಂತ್ರ ಇರಬಹುದು. ಇದಕ್ಕೆ ಮುಂಚೆ ನಾನು ತಾಯಿಯ ಒಂದು ವಜ್ರಕೋಶಂ ವಾರಾಹಿ ಇದೊಂದು ವಿಷಯ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ವರ್ಡನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಎಷ್ಟು ರಿಸಲ್ಟ್ ಸಿಗುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ರಿಸಲ್ಟು ಸಿಕ್ಕಿದೆ ಕೂಡ. ತಾಯಿ ಮೇಲೆ ನಂಬಿಕೆ ಇಟ್ಟವರು ಯಾರೂ ಮೋಸ ಹೋಗಿಲ್ಲ. ಹಾಗಾಗಿ ಈ ಒಂದು ವಿಷಯದಲ್ಲೂ ಕೂಡ ಅಷ್ಟೇ, ನೀವು ಯಾವುದೇ ಒಂದು ಪ್ರಾಬ್ಲಮಲ್ಲಿರಲಿ, ಇಂಥ ಪ್ರಾಬ್ಲಮ್ ಅಂತ ಪ್ರಾಬ್ಲಮ್ ಇಲ್ಲ, ಮೇನ್ಲಿ ಮನೆ ರಿಲೇಟೆಡ್ ಏನೇ ಇರ್ಬೋದು, ಇಲ್ಲ ಭೂಮಿಗೆ ಸಂಬಂಧಪಟ್ಟಿದ್ದು ಯಾವುದೇ ಒಂದು ಪ್ರಾಬ್ಲಮ್ ಇರ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಈ ರೀತಿಯಾದಂಥ ಯಾವುದಾದ್ರೂ ಒಂದು ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದಷ್ಟು ನಿಮಗೆ ನೋವಿನ ಸಂಗತಿ ಉಂಟು ಮಾಡುತ್ತೆ. ಅಂದರೆ ನಿಮಗೆ ನೆಮ್ಮದಿ ಇರಲ್ಲ, ನಿದ್ರೆ ಬರಲ್ಲ ಅಲ್ವಾ? ಈಗ ನೀವೇನು ನೆಕ್ಸ್ಟ್ ಮಾಡಬೇಕಾಗಿರೋ ಅಂದರೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬೇಕು. ತಾಯಿಯನ್ನು ನೆಂದು ನಿದ್ದೆ ಮಾಡಿ ನಿದ್ದೆ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಎದ್ದಿದ ಕೂಡಲೇ ಈ ಮಂತ್ರವನ್ನು 3 ಸಾರಿ ನೀವು ಜಪಿಸ್ಬಿಡಿ, ಅಷ್ಟೇ ಸಾಕು. ಪ್ರತಿದಿನ ನೀವಿವಾಗ ಕೆಲವರು ನೈಟ್ ವರ್ಕ್ ಮಾಡೋರು ಇರ್ತಾರೆ, ಇಲ್ಲ ಮಲಗುವಂಥ ಸಮಯ ಅವರಿಗೆ ಕರೆಕ್ಟಾಗಿ ಇರಲ್ಲ. ಯಾಕಂದರೆ ಕೆಲವೊಂದು ಸರಿ ಅವರು 12 ಗಂಟೆಗೆ ಎದ್ದು ಜಾಬ್ಗೆ ಹೋಗುವಂಥವ್ರು ಇರ್ತಾರೆ, ಅಂದರೆ ನೈಟಲ್ಲಿ 12 ಗಂಟೆಗೆ ಎದ್ದು ಜಾಬ್ಗೆ ಹೋಗೋರು ಇರ್ತಾರೆ, ಮಧ್ಯಾಹ್ನ 12 ಗಂಟೆಗೆ ಎದ್ದು ಜಾಬ್ಗೆ ಹೋಗೋರು ಇರ್ತಾರೆ.
ಯಾವ ಪ್ರಾಬ್ಲಮ್ಮು ಇಲ್ಲ. ನೀವು ಬೆಳಗಿನ ಜಾವ ಎದ್ದು ಓದಬೇಕು ಹೇಳಬೇಕು ಅನ್ನೋಂಥದ್ದು ಏನೂ ಇಲ್ಲ. ನೀವು ಯಾವ ಸಮಯದಲ್ಲಿ ನಿದ್ದೆಯಿಂದ ಅಂದರೆ ನಿದ್ರೆಯಿಂದ ನೀವು ಎದ್ದಿದಾಗ, ನೀವು ಎದ್ದಿದ್ದ ತಕ್ಷಣ ನೀವು ದೇವ್ರನ್ನ ನೋಡ್ತೀರಲ್ವ, ಅದಾಗಿದ ತಕ್ಷಣ ನೀವು ಎದ್ದು ಮುಖ ತೊಳೆದು ಸ್ನಾನ ಮಾಡಿ ಬರಬೇಕು ಅಂಥದ್ದು ಏನೂ ಇಲ್ಲ. ನಿಮ್ಮ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ನೀವು 3 ಸರಿ ಜಪಿಸಿದರೆ ನೀವು ಯಾವುದಾದ್ರೂ ಒಂದು ರೀತಿಯ ಕಷ್ಟದಲ್ಲಿದ್ದರೆ ತಾಯಿ ಅದನ್ನೆಲ್ಲ ದೂರ ಮಾಡ್ತಾರೆ. ಪ್ರತಿದಿನ ಈ ಒಂದು ಮಂತ್ರವನ್ನು ನೀವು ಜಪಿಸೋದನ್ನು ಅಭ್ಯಾಸ ಮಾಡಿ ನೋಡಿ, ನೀವೇ ಪವಾಡಗಳನ್ನ ನೋಡ್ತೀರಾ, ನೀವೇ ನನಗೆ ಬಂದು ಹೇಳ್ತೀರಾ, ನಾನು ಈ ಮಂತ್ರ ಹೇಳಿದ ಮೇಲೆ ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಅನ್ನೋದು. ನೀವು ನಿಜವಾಗ್ಲೂ ವಾರಾಹಿ ತಾಯಿಯನ್ನು ನಂಬೋರೇ ಆದರೆ ಓಂ ವಾರಾಹಿ ನಮಃ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ತಾಯಿ ಹೆಸರು ಹೇಳೋದೇ ಏನೋ ಒಂಥರ ಖುಷಿ ನನಗೆ. ಹಾಗಾಗಿ ನೀವು ಕಮೆಂಟ್ ಮಾಡಿದರೆ ಇನ್ನೂ ಒಂದಷ್ಟು ಖುಷಿಯಾಗುತ್ತೆ. ಇನ್ನು ಈ ಮಂತ್ರ ಏನು ಅಂತ ನೋಡೋದಾದರೆ ಮಂತ್ರ ಈ ರೀತಿ ಇದೆ. ಓಂ ಐಂ ಕ್ಲೌಂ ವಾರಾಹಿಯೇ ನಮಃ. ಓಂ ಐಂ ಕ್ಲೌಂ ವಾರಾಹಿಯೇ ನಮಃ. ಓಂ ಐಂ ಕ್ಲೌಂ ವಾರಾಹಿಯೇ ನಮಃ. ಈ ರೀತಿ ಇದೆ. ಇದನ್ನು ನೀವು 3 ಸರಿ ನೀವು ಹೇಳಬೇಕಾಗುತ್ತೆ. ಬೆಳಗ್ಗೆ ಎದ್ದಿದ್ದ ತಕ್ಷಣ ಇದನ್ನು ಹೇಳಬೇಕಾಗುತ್ತೆ. ಬೆಳಗ್ಗೆ ಎಲ್ಲ ನೀವು ಯಾವ ಟೈಮಲ್ಲಿ ನಿದ್ರೆಯಿಂದ ಎದ್ದೇಳ್ತೀರಾ ಆ ಸಮಯದಲ್ಲಿ ಇದನ್ನು 3 ಸರಿ ಜಪಿಸಿ. ತಾಯಿಯನ್ನು ನೀವು ಎಷ್ಟು ನೆನಪು ಮಾಡ್ಕೊತೀರೋ ಅಷ್ಟೇ ನಿಮಗೂ ಖುಷಿಯಾಗುತ್ತೆ. ನೀವು ಬೇಕಿದ್ದರೆ ಪರೀಕ್ಷೆ ಮಾಡಿ ನೋಡಿ. ತಾಯಿಯನ್ನು ನೀವು ಅವಾಗವಾಗ ವಾರಾಹಿ ತಾಯಿ ಅಂತಾಗಲಿ, ಇಲ್ಲ ವಾರ್ತಾಳಿ ಅಂತಾಗಲಿ, ತಾಯಿ ಇನ್ನೊಂದು ಹೆಸರು ಹಾಗೆ ಏನಾದರೂ ಒಂದು, ಇಲ್ಲ ವಜ್ರಕೋಶಂ ಅಂತಾದರೂ ನೀವು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಹಾಗಾಗಿ ತಾಯಿಯ ಮಂತ್ರದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.